Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನಲ್ಲಿ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಗುರುಗಳ ಆರಾಧನೆ ನಡೀತಾ ಇತ್ತಲ್ವ, 3 ದಿನದ ಒಂದು ಆರಾಧನೆ ಇತ್ತು ಇಲ್ಲಿ. ಹಾಗಾಗಿ ನಾನು ಲಾಸ್ಟ್ ದಿನ ಹೋಗಿದ್ದೆ. ಹಾಗೆ ಇಲ್ಲಿ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆ ದೇವರ ಒಂದು ಅಲಂಕಾರ ಆಗಿರ್ಬೋದು, ದೇವಸ್ಥಾನದ ಪೂರ್ತಿಯಾಗಿ ಕೂಡ ಆವರಣದ ಒಂದು ಅಲಂಕಾರ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿ ಆಯಿತು. ಹಾಗೆ ಇಲ್ಲಿ ನೋಡ್ಬೋದು ಬೃಂದಾವನ ಸುತ್ತಬಿಟ್ಟು, ಹಾಗೆ ಹೋಮ ಆಗಿತ್ತು ರಾತ್ರಿ. ಹಾಗೆ ಹೋಮದ ಒಂದು ಸುತ್ತು ಬಂದೆ. ಹಾಗೆ ಸಣ್ಣದಾಗಿ ಅದರಲ್ಲಿ ಇನ್ನೂ ಸ್ವಲ್ಪ ಬೆಂಕಿ ಉರಿತಾ ಇತ್ತು ಅಷ್ಟೇ. ಮತ್ತು ಹೋಮದಲ್ಲಿ ನೈಟ್ ಆಗಿರೋದ್ರಿಂದ ಪೂರ್ತಿಯಾಗಿ ಬೆಂಕಿ ಆರಿತ್ತು, ಸ್ವಲ್ಪದಾಗಿ ಹಾಗೆ ಹೊಗೆ ಬರ್ತಾ ಇತ್ತು. ಹಾಗೆ ಅಲ್ಲಿ ಊಟ ಕೂಡ ಇತ್ತು. ಪೂಜೆಯನ್ನು ಮುಗಿಸ್ಬಿಟ್ಟು ಹಾಗೆ ಊಟನೂ ಮಾಡಿಬಿಟ್ಟು ನಾವು ಅಲ್ಲಿಂದ ಬಂದ್ವಿ. ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕಾಗಲಿಲ್ಲ. ಹಾಗೆ ಹಸ್ಬೆಂಡ್ ಕೂಡ ತೋಟಕ್ಕೇನೋ ಕೆಲಸ ಇದೆ ಅಂದ್ಬಿಟ್ಟು ತೋಟಕ್ಕೆ ಹೋದರು. ಹಾಗಾಗಿ ನಾನು ಒಬ್ಬಳೇ ಹೋಗಿ ಬಂದೆ. ಹಾಗೆ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ನೋಡ್ಬೋದು ನೀವು ಇಲ್ಲಿ ಹೂವಿನ ಅಲಂಕಾರವನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲೈಟಿನ ಒಂದು ಅಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ತುಂಬ ಆಸೆ ಇದೆ. ಯಾಕೋ ಹೋಗಲಿಕ್ಕೆ ಆಗ್ತಾ ಇಲ್ಲ, ಆದರೆ ಇಲ್ಲಿಗಾದರೂ ಹೋಗ್ಲಿಕ್ಕೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಖುಷಿ ಅಷ್ಟೇ. ಹಾಗೆ ನೋಡ್ಬೋದು ಇಲ್ಲಿ ಈ ಒಂದು ಪ್ರಸಾದ, ಇಲ್ಲಿ ಒಂದು ಇಡೀ ಕಾಯಿನ ಕೂಡ ಕೊಟ್ಟಿರ್ತಾರೆ. ಹಾಗೆ ಮಂತ್ರಾಕ್ಷತೆಯನ್ನು ಕೊಟ್ಬಿಟ್ಟು ಹಾಗೆ ಡ್ರೈ ಫ್ರೂಟ್ಸಿನ ಒಂದು ಪ್ರಸಾದ ಕೂಡ ಇತ್ತು. ಹಾಗೆ ಮನೆಗೆ ಬಂದ ಮೇಲೆ ನನ್ನ ಮಗ ಅವನದೊಂದು ಹಲ್ಲು ತುಂಬ ಅಲ್ಗಾಡ್ತಾ ಇತ್ತು. ಅದರ ಮೇಲೆ ಇನ್ನೊಂದು ಹಲ್ಲು ಕೂಡ ಬಂದಾಗಿತ್ತು, ಆದರೂ ಅದು ಕೀಳ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ದಾರ ಹಾಕಿ ಫುಲ್ ಅಲಗಿಸ್ತಾ ಅಲಗಿಸ್ತಾ ಅಂತೂ ಒಂದು ಹಲ್ಲನ್ನು ಅವನಿಗೆ ಹಾಕಿ ದಾರ ಹಾಕಿ ಕೊಟ್ಟಿದ್ದೆ, ನೀನು ಅಲಗಿಸ್ತಾನೆ ಇರು, ಅದೇ ಥರ ಅಲ್ಕೊಡಿಸ್ತಾ ಇರು, ಅವಾಗ ಫುಲ್ ಲೂಸ್ ಆದಮೇಲೆ ಕೀಳೋಣ ಅಂತ. ಹಾಗೆಯೇ ಕಿತ್ತು ಕೂಡ ಆಯಿತು, ನೋಡ್ಬೋದು. ಅವನಿಗಂತೂ ಫುಲ್ ಖುಷಿ ಆಯಿತು ಅಂತೂ ದಾರ ಹಾಕಿ ಎಳೆದಿದ್ದಕ್ಕೆ ಬಂತಲ್ಲ ಅಂದ್ಬಿಟ್ಟು ಅವನ ಕೈಯಲ್ಲೇ ಕೊಟ್ಬಿಟ್ಟು ಹಾಗೆ ದಾರ ಹಾಕಿ ಕೊಟ್ಟು ಕೊಟ್ಟು ಅಂತೂ ತೆಗೆದೆ. ಯಾಕಂದರೆ ಅದು ಹಿಂದೆ ಬೇರೆ ಬಂದಾಗಿತ್ತು ಹಲ್ಲು. ಹಾಗಾಗಿ ಅವನಿಗೆ ಅದೇ ಒಂದು ಫುಲ್ ನೋಡ್ತಾ ಇದ್ದ, ಅಯ್ಯೋ ಯಾವ ರೀತಿ ಇದೆ ನೋಡು ನನ್ನ ಹಲ್ಲು ಅಂತೇಳಿ. ತುಂಬ ಚಿಕ್ಕ ಚಿಕ್ಕ ಹಲ್ಲು ಅವನದು, ಈಗ ಬರ್ತಾರ ಹಲ್ಲೆಲ್ಲ ಸ್ವಲ್ಪ ದೊಡ್ಡದಾಗಿ ಬರ್ತಿದೆ, ಆದರೆ ಮುಂಚೆ ತುಂಬ ಚಿಕ್ಕ ಚಿಕ್ಕದಾಗಿ ಇತ್ತು. ಹಾಗೆ ಅದರಲ್ಲಿ ನೆಕ್ಸ್ಟ್ ಡೇ ಇದು ನೋಡ್ಬೋದು, ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ಲಿಕ್ಕಿತ್ತು. ಹಾಗೆ ಅವ್ರ ಮಗಳದು ಮದುವೆದೆಲ್ಲ ಒಂದು ನಡೀತಾ ಇತ್ತು, ಅಂದರೆ ಇನ್ನೂ ಎಂಗೇಜ್ಮೆಂಟ್ದೆಲ್ಲ ಆಗಬೇಕಿತ್ತು. ಅದರದ್ದೆಲ್ಲ ಒಂದು ಸ್ವಲ್ಪ ಎಲ್ಲ ಹೋಗಿ ನೋಡ್ಕೊಂಬರ್ಲಿಕ್ಕೆಲ್ಲ ಇತ್ತು ಅಂದ್ಬಿಟ್ಟು ಹೋಗಿ ಬರೋಣ ಅಂಥೇಳಿ ಈ ಮಂತ್ ಎಂಡಲ್ಲೇ ಇರೋದ್ರಿಂದ ಒಂದು ಸ್ವಲ್ಪ ಅದು ಇದು ಏನಾದರೂ ಇರುತ್ತಲ್ವ ನೋಡ್ಕೊಂಬರ್ಲಿಕ್ಕೆ ಹೋಗಲಿಕ್ಕೆ ಅಂತ ಹಾಗೆ ಹೋಗೋಣ ಅಂತ ಹೋದ್ವಿ. ಹೋಗುವಾಗಂತೂ ನಮಗೇನು ಅಷ್ಟಾಗಿ ಮಳೆ ಇರಲಿಲ್ಲ, ಆದರೆ ಸಣ್ಣದಾಗಿ ಮಳೆ ಬರ್ತಾನೆ ಇತ್ತು. ತುಂಬ ಅನ್ನೋ ಥರ ಏನಿರಲಿಲ್ಲ, ಒಂದು ಸ್ವಲ್ಪ ಇತ್ತು ಅಷ್ಟೇ ಮಳೆ.
ಹಾಗೆಯೇ ಅವ್ರ ಮನೆಗೆ ಕೂಡ ಹೋದ್ವಿ. ಮನೆಗೆ ಹೋಗಿ ಒಂದು ಸ್ವಲ್ಪ ತುಂಬ ಹೊತ್ತೇ ಇದ್ವಿ ನಾವು. ಯಾಕಂದರೆ ನಾವು ಬೆಳಿಗ್ಗೆ ಹೋಗುವಾಗಲೇ ನಾವೊಂದು 11:30 ಅನ್ನೋಷ್ಟೊತ್ತಿಗೆ ಅಲ್ಲೇ ಇದ್ವಿ ನಾವು. ಒಂದು 11:30 12 ಗಂಟೆ ಒಳಗಡೆನೇ ಇದ್ವಿ ನಾವಲ್ಲಿ. ಹಾಗೆ ಅವ್ರ ಮನೆಗೆ ಹೋದ್ವಿ. ಇನ್ನು ಪೇಂಟ್ ಎಲ್ಲ ಆಗಬೇಕಿತ್ತು ಮನೇಲಿ. ಹಾಗೆ ಇನ್ನೂ ಸ್ವಲ್ಪ ಅದು ಇದು ಹೊರಗಡೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಕೆಲಸ ಇತ್ತು. ಏನು ಮಾಡಬೇಕು, ಹಾಗೆ ಊಟದ ವ್ಯವಸ್ಥೆಗೆ ಎಲ್ಲಿ ಏನು ಎತ್ತ ಅಂತ ಎಲ್ಲ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಮತ್ತು ನಮ್ಮ ಭಾವ ಎಲ್ಲ ನೋಡ್ತಾಯಿದ್ರು. ಹಾಗೆ ನಾವು ಕೂಡ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ, ಎಲ್ಲಿ ಮಾಡ್ಬೋದು, ಹಾಗೆ ಕೂರ್ಲಿಕ್ಕೆ ಎಲ್ಲಿ ವ್ಯವಸ್ಥೆ ಮಾಡ್ಬೋದು, ಆ ಥರದ್ದೆಲ್ಲವನ್ನು ನೋಡಿಕೊಂಡು ಬರೋಣ ಮಾತಾಡಿಬಿಟ್ಟು ಅಂತ ಹೇಳಿ ಹೋಗಿದ್ದು. ಮನೇಲೇ ಎಂಗೇಜ್ಮೆಂಟ್ ಆಗ್ತಾ ಇರೋದ್ರಿಂದ. ಹಾಗೆ ಹೊರಡುವಾಗಂತೂ ಮಳೆ ಅಂದರೆ ರೋಡ್ ಕಾಣಲ್ಲ, ಅಷ್ಟೊಂದು ಮಳೆ ಅಂದರೆ ಅಷ್ಟೊಂದು ಮಳೆ ಇತ್ತು. ಆದರೆ ತುಂಬ ಸ್ವಲ್ಪ ಹೊತ್ತು ವೇಟ್ ಮಾಡಿಬಿಟ್ಟು ಹೊರಡೋಣ ಮಳೆ ಕಮ್ಮಿ ಆದಮೇಲೆ ಅಂತ ಅಂದ್ಕೊಂಡ್ರೆ ಮಗನಿಗೆ ಸ್ಕೂಲಿಗೆ ಬಿಟ್ಟು ಹೋಗಿದ್ವಿ. ಅವ್ನು ಬರುವಷ್ಟೊತ್ತಿಗೆ ಅವ್ನ ಸ್ಕೂಲಿಂದ ನಾವು ಕರ್ಕೊಬರ್ಬೇಕಿತ್ತು. ಹಾಗಾಗಿ ಮತ್ತೆ ಲೇಟ್ ಆದರೆ ಅವ್ನು ಹೆದರ್ತಾನೆ, ಸ್ವಲ್ಪ ಲೇಟ್ ಆದರೂ ಕೂಡ ಅಂದ್ಬಿಟ್ಟು ಹೋದ್ವಿ ಬೇಗ. ಅಂದರೆ ಒಂದು ಅರ್ಧ ಗಂಟೆ ಇನ್ನೂ ಟೈಮ್ ಇತ್ತು. ಅಷ್ಟೊತ್ತಿಗೆ ಶಂಕರ ಬೆಟ್ಟಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೋದ್ವಿ. ಇಲ್ಲಿ ಹೋಗಿರಲಿಲ್ಲ ನಾನು, ಮಕ್ಕಳು ಹಸ್ಬೆಂಡ್ ಎಲ್ಲ ಹೋಗಿದ್ರು, ನಾನು ಹೋಗಿರಲಿಲ್ಲ.
ನಿಮಗೆ ನಾವು ಗೊಬ್ಬರತಿ ಗೋಡಾಗಿರ್ಬೇಕಲ್ಲ.
ಎಷ್ಟೊತ್ತಿಗೆ?
ಈಚೆ ಆ ಕಡೆ ಥಂಡಿ. ಎಂತ ಮಳೆ.
ಅದಕ್ಕೋಸ್ಕರ ಬಂದಿದ್ದೆ ಅದಕ್ಕೋಸ್ಕರ.
ಎಂತಕ್ಕೆ?
ಹೆಡ್ಲೈಟ್ ಮೆಟ್ಲಿಲ್ಲ, ಕರೆಂಟ್ ಇಲ್ಲಿದೆಯಾ?
ಕರೆಂಟ್ ಇಲ್ಲ, ಕರೆಂಟ್ ಇಲ್ವಂತ?
ಕರೆಂಟ್ ಇಲ್ಲ.
ಹತ್ತಿ ಮೆಟ್ಲು. ಅಲ್ಲ, ಎಷ್ಟು ಮೇಲ್ ತನಕ ಹೋಗ್ಬೇಕು ಮೆಟ್ಲಲ್ಲಿ?
ಬೆಳಿಗ್ಗೆ ಮುಂಚೆ ಬಂದು ಸಂಜೆ
ವಾಕ್ ಆಗುತ್ತೆ ಒಳ್ಳೆ.
ಮೆಟ್ಲು ಚಂದ ಆಗ್ತದೆ.
ಅಲ್ಲ, ಈ ಮೆಟ್ಲು ಹತ್ಕೊಂಡು ಹೋಗುತ್ತೆ, ಕರೆಂಟ್ ಇಲ್ಲ ಅಂದ್ರೆ ದೇವರೇ ಬಲ್ಲ. ಸಾಕಾಯ್ತಾ?
ಮಳೆ ರೀ.
ಇದೇ ಮಳೆ.
ಹೌದು. ಈ ಎಲ್ಲ ಕಡೆನೂ ಇದನ್ನ ಇದು ಮಾಡಿದ. ಹೌದ್ರಿ. ಹಾಂ.
ನೀವಿಲ್ಲಿ ನಿಂತ್ಕೊಳ್ಳಿ ಹಂಗಾರೆ.
ವಿಗ್ರಹಗಳನ್ನ ನಾಲ್ಕು ಕಡೆನೂ ಮಾಡ್ಯಾರ.
ಇಲ್ಲಂದೆಂತ ಮಾಡ್ಯಾರಲ್ಲ, ಎಲ್ಲಿ ಹೋಗ್ಬೇಕು?
ಎಂತ ಬೇಡ ಮಾಡ್ತಾರೆ?
ಅಲ್ಲಿ ಇದು ಕಾಣಲ್ಲಲ್ಲ,
ಎಂತ ಕಾಣ್ತದಿಲ್ಲ.
ಎಲ್ಲ ಇಷ್ಟೇ,
ಕಾಣ್ತದೆ.
ಎಲ್ಲ ಇಷ್ಟೇ.
ತಡೀರಿ.
ಅವನು ನೋಡುವ ನಮ್ಮ ಪ್ರವಾಸ ನಾವು
ಏ ನಿಮ್ಮ ಅವ್ರು ಕೇಳಿದ ಎಂತಕ್ಕೆ ಅಂತ.
ಅಲ್ಲಿ ಎಂತ ಕೇಳ್ತೀವಿ?
ಅಲ್ಲ, ಅದ್ರಾಗ ಯಾಕೆ ಹೋಗ್ತಾ ಇದ್ವಿ ಆಚೆ ಹೋಗಿ.
ಹಾ, ಕಷ್ಟಪಟ್ಟು ಕೇಳಿತಾರಂತ ಅವರ ಅಂತ ಗದ್ದೆ ಅದು ಆನೆಗುಂದ.
ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಆನೆಗುಂದದ ಇದ್ರಲ್ಲಿ ಬರುತ್ತೆ ಇದಕ್ಕೆ.
ಹಾಗೆ ಅಲ್ಲಿಂದ ಹೊರಟ್ವಿ. ಆವಾಗಲೂ ಕೂಡ ತುಂಬ ಜೋರು ಮಳೆನೇ ಬರ್ತಾ ಇತ್ತು. ಹಾಗೆ ಮಗನ ಸ್ಕೂಲಿಂದ ಕರ್ಕೊಬರೋ ಟೈಮ್ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಬೇಗ ಹೊರಟ್ವಿ. ಮತ್ತು ಅಲ್ಲಿನ್ನೂ ತುಂಬ ಹೊತ್ತು ಇರುವಂಥದ್ದು ಏನೂ ಕೂಡ ಇಲ್ಲ, ಅದಷ್ಟೇ ಏನು ತೋರಿಸಿದ್ವಲ್ಲ. ಹಾಗೆ ಅಲ್ಲಿ ನಾವೇನು ನೋಡಿದ್ವೋ ಅಷ್ಟು ಕೂಡ ನಿಮಗೆ ಪೂರ್ತಿಯನ್ನು ವ್ಲಾಗ್ನಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಯಾರಾದರೂ ಬರೋರಿದ್ದರೆ ಶೃಂಗೇರಿ ಟೆಂಪಲೆಲ್ಲ ಬರ್ತಿರಲ್ಲ, ಆವಾಗ ಬಂದಾಗ ಅಲ್ಲೊಮ್ಮೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಅಲ್ಲಿಂದ ನೋಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ. ಮಳೆ ಆಗಿರೋದ್ರಿಂದ ನನಗೆ ಇನ್ನೂ ಅಷ್ಟಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಫುಲ್ಲು ತಂಡಿಯಾಗಿ ಹೋಗ್ಬಿಟ್ಟಿದ್ದೆ ನಾನಂತೂ. ಹಾಗೆ ಇಲ್ಲಿ ಸ್ಕೂಲ್ ಹತ್ರ ಬಂದ್ವಿ, ನನ್ನ ಮಗನ ಸ್ಕೂಲಿದು. ಹಾಗಾಗಿ ಅಲ್ಲಿ ಅವನ್ನ ಕರ್ಕೊಂಡ್ಬಿಟ್ಟು ಹೋಗೋಣ ಅಂತ. ಅಷ್ಟರಲ್ಲೇ ನನಗೆ ಒಂದು ಕೊರಿಯರಿಂದ ಬೇರೆ ಒಂದು ಕಾಲ್ ಬಂತು. ಅದು ಅಂದರೆ ಬೇರೆ ಎಲ್ಲ ನಮಗೆ ಮನೆಗೆ ಬರುತ್ತೆ, ಅದು ಯಾಕೋ ಬರಲ್ಲ ಅಂತ ಅಂದರು. ಇಲ್ಲ, ನಾವಲ್ಲಿ ಗಾಡಿ ಇದೆ, ನೀವು ಅಲ್ಲೇ ಬಂದು ತೊಗೋಬೇಕು ಅಂತಂದರು. ಆಮೇಲೆ ಫೋನ್ ಬಂತು ಅಂದ್ರಲ್ಲಿ ಸರಿ ಅಂತ ಹೇಳಿಬಿಟ್ಟು ಅಲ್ಲಿ ಹೋದೆ. ಒಂದು ಸ್ಯಾರಿ ಇತ್ತು, ಆರ್ಡ್ರು ಮಾಡಿದ್ದೆ. ಅದು ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಬಂತು. ಅಂದರೆ ಎಂಗೇಜ್ಮೆಂಟಿಗೆ ಅಂತ ಹೇಳಿದ್ನಲ್ಲ, ಎಂಗೇಜ್ಮೆಂಟಿಗೆ ಅಂತ. ಅದೀಗ ತೋರಿಸಲ್ಲ ನಾನು, ಆ ಎಂಗೇಜ್ಮೆಂಟಿಗೆ ಹುಟ್ಟಾಗನೇ ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ಮಗನ ಕರ್ಕೊಂಬಂದು ಅವನು ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಅವನು ಹಾಗೆ ಮಾಡ್ತಾ ಇರೋದು, <laughs> ಫೇಸ್ನ ಆ ಥರ ಮಾಡ್ತಾ ಇದ್ದ. ಹಾಗೆ ಮನೆಗೆ ಬಂದ್ವಿ ಅಷ್ಟೊತ್ತಿಗೆ. ಇನ್ನು ಆ ಸ್ಯಾರಿದು ನಾನು ನೆಕ್ಸ್ಟ್ ಎಂಗೇಜ್ಮೆಂಟಾಗಿ ಹುಟ್ಟಾಗನೇ ತೋರಿಸ್ತೀನಿ. ಮನೆಗೆ ಬಂದು ಕಾಫಿ ಮಾಡಿ ಎಲ್ಲ ಕುಡಿದು ಹಾಗೆ ಫುಲ್ ತಂಡಿ ಅಂದರೆ ತಂಡಿಯಾಗಿ ಹೋಗಿದ್ದೆ. ನೋಡಿದ್ರಿ ಅಲ್ಲ, ಅಷ್ಟೊಂದು ತಂಡಿಯಾಗಿ ಹೋಗಿದ್ದೆ. ಹಾಗಾಗಿ ಅಲ್ಲೇ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಬೋಂಡ ಬಜ್ಜಿ ಅಂತೇಳಿ ತೊಗೊಂಬಂದಿದ್ದು. ಮನೆಗೆ ಬಂದು ಕಾಫಿ ಮಾಡಿ ಕುಡಿದು ಈಗ ಒಂದು ಸಲ ಸ್ನಾನ ಮಾಡಿದೆ. ಫುಲ್ ಚಳಿ ಬಂದು ಹೋಗಿತ್ತು, ಯಾಕಂದ್ರೆ ಅಷ್ಟು ನೆಂದ್ಬಿಟ್ಟೆ ಅಲ್ವಾ, ಚಳಿ ಬಂದು ಹೋಗ್ಬಿಟ್ಟಿತ್ತು. ಈಗ ಅದಕ್ಕೆ ಸ್ನಾನ ಮಾಡಿದ್ದೀನಿ. ಇನ್ನು ಪೂಜೆ ಮಾಡಬೇಕು. ಇವಾಗ ಪೂಜೆ ಮಾಡಿ ನಂದು ಭಗವದ್ಗೀತೆ ಓದೋದಿದೆ ಸಂಜೆ. ದೇವ್ರ ದೀಪ ಹಚ್ಬಿಟ್ಟು ಭಗವದ್ಗೀತೆ ಓದ್ತೀನಿ ಒಂದು ಸ್ವಲ್ಪ ಹೊತ್ತು. ಹಾಗಾಗಿ ಭಗವದ್ಗೀತೆ ಓದಬೇಕು. ಇವಾಗಲೇ ಟೈಮು 5:30 ಆಯಿತು. ಹಾಗಾಗಿ ಇವಾಗ ದೇವ್ರಿಗೆ ದೀಪ ಹಚ್ಬಿಟ್ಟು ನಾನು 6 ಗಂಟೆ ಒಳಗಡೆನೇ ಯಾವಾಗಲೂ ದೇವ್ರಿಗೆ ದೀಪ ಹಚ್ಚೋದು, ಅಥವಾ 6 ಗಂಟೆ ಅಥವಾ 6:30 ಒಳಗಡೆ ಅಷ್ಟೊತ್ತಿಗೆ ದೇವ್ರಿಗೆ ದೀಪ ಹಚ್ಬಿಡ್ತೀನಿ. ಇವಾಗ 5:30 ಆಯಿತು. ಇನ್ನು ದೇವ್ರಿಗೆ ದೀಪ ಹಚ್ಬಿಟ್ಟು ಭಗವದ್ಗೀತೆ ಓದಿ ಮುಗಿಸಿ ಹೇಳೋಷ್ಟೊತ್ತಿಗೆ ಒಂದು 6:15 ಹೀಗಾಗುತ್ತೆ. ಹಾಗಾಗಿ ಇವಾಗ ದೇವ್ರ ಪೂಜೆ ಮಾಡ್ತೀನಿ. ಹಾಗೆ ಪೂಜೆ ಆಯಿತು. ಹಾಗೆ ಮತ್ತೆ ಒಂದು ಗ್ಲಾಸ್ ಕಾಫಿ ಮಾಡಿ ಕುಡಿದ್ಬಿಟ್ಟು ಇನ್ನು TV ನೋಡೋ ಟೈಮ್ ನಂದು. 6:30ಯಿಂದ ಸೀರಿಯಲ್ ನೋಡ್ತೀನಿ. ಇವಾಗ 6:20 ಆಯಿತು. ಹಾಗೆ ಒಂದು ಅಮ್ಮಂಗೆ ಮತ್ತೆ ಒಂದೆರಡು ಕಾಲ್ ಮಾಡಲಿಕ್ಕಿದೆ. ಕಾಲ್ ಮಾಡಿ ಮುಗಿಸ್ಕೊಂಡು 6:30ಯಿಂದ ಸೀರಿಯಲ್ ನೋಡೋದು. ಹಾಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.